ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಯಾವ ಥರ ಬೆಳ್ಳಿ ಸಾಮಾನುಗಳನ್ನ ತೊಳೆಯೋದು ಅಂತಂದೇಳಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ. ಇದು ನಮ್ಮ ಮನೇಲಿರೋ ಲಕ್ಷ್ಮಿ ಮುಖವಾಡ. ನೋಡಿ ಎಷ್ಟು ಕಪ್ಪಾಗ್ಬಿಟ್ಟಿದೆ. ಇದು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ವ್ರತದಲ್ಲಿ ನಾನು ಯೂಸ್ ಮಾಡಿರೋದು, ತೆಗೆದಿಟ್ಬಿಟ್ಟಿದ್ದೆ. ನೋಡಿ ಎಷ್ಟು ಕಪ್ಪಾಗಿದೆ. ಇದು ಅಷ್ಟೇ ಗಣೇಶನ ವಿಗ್ರಹ ನೋಡಿ, ಉಜ್ಜಿದ್ರೂ ಕೂಡ ಹೋಗ್ತಾ ಇಲ್ಲ, ಅಷ್ಟು ಕಪ್ಪಾಗಿ ಹೋಗ್ಬಿಟ್ಟಿದೆ. ಇದು ನಾನು ಡೈಲಿ ಯೂಸ್ ಮಾಡೋ ದೀಪಗಳೇನೆ, ತುಂಬ ಜಿಡ್ಡು ಕಟ್ಕೊಂಡು ಈ ಥರ ಆಗೋಗ್ಬಿಟ್ಟಿದೆ. ಇದನ್ನು ನಾರ್ಮಲಾಗಿ ವಾಶ್ ಮಾಡೋದು ತುಂಬಾ ಕಷ್ಟ. ನೋಡಿ ಲಕ್ಷ್ಮೀ ದೀಪ, ಕಾಮಾಕ್ಷಿ ದೀಪ ಎಷ್ಟು ಕಪ್ಪಾಗಿದೆ ನೋಡಿ. ಇದು ಅಷ್ಟೇ ಕೆಳಗೆಲ್ಲ ತುಂಬ ಕಪ್ಪಾಗಿ ಹೋಗ್ಬಿಟ್ಟಿದೆ. ಬನ್ನಿ ಇವನ್ನೆಲ್ಲ ಯಾವ ಥರ ವಾಶ್ ಮಾಡೋದು ಅಂತಂದೇಳಿ ನಾನಿವತ್ತು ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಬಂದುಬಿಟ್ಟು ಅಡುಗೆ ಸೋಡಾ ಮತ್ತು ಅಲ್ಯೂಮಿನಿಯಂ ಫಾಯಿಲ್ ಪೇಪರ್. ಇದು ಎಲ್ಲ ಪ್ರಾವಿಷನ್ ಸ್ಟೋರ್ಸಲ್ಲೂ ಸಿಗುತ್ತೆ. ಇದನ್ನು ಒಂದು ರೋಲ್ ತೊಗೊಂಡು ಬಂದಿದ್ದೀವಿ ಅಂದರೆ ನಾವು 4-5 ವರ್ಷ ಈಸಿಯಾಗಿ ಯೂಸ್ ಮಾಡ್ಬೋದು. ನೋಡಿ, ನಾನೀಗ ಒಂದು ಕುಕ್ಕರಲ್ಲಿ, ಇದು ನನ್ನ 5 ಲೀಟರ್ಸು ಯೂಸ್ ಮಾಡ್ದಿರೋ ಕುಕ್ಕರು, ಇದರಲ್ಲಿ ನಾನು ನೀರನ್ನ ಬಿಸಿ ಮಾಡೋದಕ್ಕೆ ಅಂತಂದೇಳಿ ಇಟ್ಕೊಳ್ತಾ ಇದ್ದೀನಿ. ನೋಡಿ ನೀರು ಕುದೀತಾ ಇದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಫಾಯಿಲ್ ಪೇಪರ್ನ ಈ ಥರ ಕೈಯಲ್ಲೇ ಮುದುರು ಬಿಟ್ಟು ಜಸ್ಟ್ ಅದರೊಳಗಡೆ ನೀರೊಳಗಡೆ ಹಾಕ್ಬಿಡಿ ಅಷ್ಟೇ. ನೋಡಿ ನಾನು ಹಾಕ್ತಾ ಇದ್ದೀನಿ. ಜೊತೆಗೆ ಒಂದೆರಡು ಸ್ಪೂನು ಅಡುಗೆ ಸೋಡಾ. ಇಲ್ಲಿ ನೆನಪಿರಲಿ ಫ್ರೆಂಡ್ಸ್, ಬೇರೆ ಯಾವ ಸೋಡಾನೂ ತೊಗೊಂಡ್ಬೇಡಿ, ಅಡುಗೆ ಸೋಡಾನೇ ತೊಗೊಳ್ಬೇಕು. ನೋಡಿ ಈಗ ಈ ಬಟ್ಲು ಎಷ್ಟು ಕಪ್ಪಾಗಿದೆ ನೋಡಿ. ಇದರಲ್ಲಿ ನಾನು 1 ನಿಮಿಷ ಹಾಕ್ತಾಯಿದ್ದೀನಿ ಅಷ್ಟೇ, ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ ಈಗ ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ನೋಡಿ ನಾನೊಂದು ಪ್ಲಕ್ಕರಲ್ಲಿ ಹಿಂದೆ ಮುಂದೆ ಅದನ್ನು ತಿರುಗಿಸ್ತಾ ಇದ್ದೀನಿ ಬಿಸಿನೀರಲ್ಲಿ. ಎಷ್ಟು ನೀಟಾಗಿ ಹಾಕ್ತಾಯಿದೆ ನೋಡಿ. ಮೊದಲು ತೋರಿಸಿದ್ದೆ ನಾನು ಎಷ್ಟು ಕಪ್ಪಾಗಿದೆ ಇದು ಅಂತಂದು ಹೇಳಿ. ನೋಡಿ ಈಗ ಎಷ್ಟು ಬೆಳ್ಳಗೆ ಹಾಕ್ತಾಯಿದೆ. ಒಂದೇ ಒಂದು ನಿಮಿಷ ಸಾಕು ಫ್ರೆಂಡ್ಸ್, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಬೆಳ್ಳಿ ಸಾಮಾನುಗಳು. ನೋಡಿ, ನೋಡ್ತಾ ಇದ್ದೀರಾ ಡಿಫ್ರೆನ್ಸು? ನೋಡಿ ಒಳಗಿರೋ ಕಪ್ಪೆಲ್ಲ ಬಿಟ್ಬಿಟ್ಟಿದೆ ನೋಡಿ. ಈ ದೀಪ ನೋಡಿ ಎಷ್ಟು ಜಿಡ್ಡು ಕಟ್ಟಿದೆ. ಇದರಲ್ಲಿ ನಿಮಗೆ ಗೊತ್ತಾಗುತ್ತೆ ನೋಡಿ, ಮೇಲ್ಗಡೆ ಕಪ್ಪಾಗಿದೆ, ನಾನು ಒಳಗೆ ಹಾಕಿರೋದು ನೋಡಿ ಎಷ್ಟು ಬೆಳ್ಳಗಾಗಿದೆ ನೋಡಿ. ಮೇಲ್ಗಡೆ ಇರೋ ಭಾಗ ನೋಡಿ ಎಷ್ಟು ಕಪ್ಪಾಗಿದೆ. ಈಗ ನಾನು ಉಲ್ಟಾ ಮಾಡಿ ಹಾಕ್ತಾ ಇದ್ದೀನಿ.
ತುಂಬ ಕಪ್ಪಿದೆ, ಜಿಟ್ಕಟ್ಟಿದೆ ಅಂತಂದರೆ ಆಗಾಗ ಸ್ವಲ್ಪ ಫಾಯಿಲ್ ಪೇಪರು ಮತ್ತು ಅಡುಗೆ ಸೋಡಾನ ಆ್ಯಡ್ ಮಾಡ್ತಾಯಿರಿ. ಈ ಫಾಯಿಲ್ ಪೇಪರ್ ಏನಿದೆಯೋ ಇದು ಆ ಕಪ್ಪನ್ನು ಅಬ್ಸರ್ವ್ ಮಾಡುತ್ತೆ, ಮತ್ತು ಪಾತ್ರೆನೂ ಅಷ್ಟೇ, ಪಾತ್ರೆನೂ ಅಬ್ಸರ್ವ್ ಮಾಡುತ್ತೆ. ಇದರಲ್ಲಿ ಏನು ಅಂತಂದರೆ ಪಾತ್ರೆ ಕಪ್ಪಾಗಿ ಹೋಗ್ಬಿಡುತ್ತೆ. ನಾನು ಇದನ್ನು ಕುಕ್ಕರ್ನ ಯೂಸ್ ಮಾಡೋದಿಲ್ಲ, ಇದಕ್ಕೋಸ್ಕರನೇ ನಾನು ಇದನ್ನು ಇಟ್ಕೊಂಡಿದ್ದೀನಿ, ವಾಶ್ ಮಾಡೋದಕ್ಕೆ ಅಂತಲೇ ಇದನ್ನು ಇಟ್ಕೊಂಡಿದ್ದೀನಿ. ಇದು ಬೇಗ ಕಪ್ಪು ಬಿಡೋದಿಲ್ಲ. ನೋಡಿ, ಈ ಗಣೇಶನ ವಿಗ್ರಹ ಆದ್ರೂ ಕೂಡ ತುಂಬ ಕಪ್ಪಾಗಿತ್ತು. ಈಗ ನೋಡಿ ಡಿಫ್ರೆನ್ಸ್ ನಿಮಗೆ ಗೊತ್ತಾಗ್ತಾ ಇದೆ. ನೋಡಿ, ಕೆಳಗಡೆ ಇರೋ ಕಪ್ಪೆಲ್ಲ ಹೋಗಿದೆ ನೋಡಿ. ಎಷ್ಟು ಈಸಿ ಅಲ್ಲ ಫ್ರೆಂಡ್ಸ್ ಇದು. ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ ನೀವು ಕೂಡ ಮನೆಯಲ್ಲಿ. ನೋಡಿ, ನಾನೀಗ ಎಲ್ಲನೂ ನನ್ನ ಬೆಳ್ಳಿ ಸಾಮಾನುಗಳೇನಿದ್ವೋ ಅವನ್ನೆಲ್ಲನೂ ಒಂದು ಸರಿ ಬಿಸಿನೀರಲ್ಲಿ ಈ ಥರ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಸೋಡಾ ಪೌಡರು, ಅಡುಗೆ ಸೋಡಾ ಏನು ಹತ್ತಿದೆಯೋ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಏನೂ ಇಲ್ಲ, ಎಕ್ಸೋ ನಾನು ಡಿಶ್ ವಾಷರ್ ಏನಿದೆಯೋ ಅದನ್ನೇ ಯೂಸ್ ಮಾಡಿಕೊಂಡು ಸ್ವಲ್ಪ ಲೈಟಾಗಿ ನಾನು ಅದ್ರ ಮೇಲೆ ರಬ್ ಮಾಡ್ತಾಯಿದ್ದೀನಿ ಅಷ್ಟೇ. ಏನು ಅಡುಗೆ ಸೋಡಾ ಹತ್ತಿರೋದು ಬಂದುಬಿಡಲಿ ಅಂತಂದು ಹೇಳಿ ಅಷ್ಟೇ. ನೋಡಿ, ಲೈಟಾಗಿ ಈ ಥರ ರಬ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಗೊತ್ತಾಗ್ತಿದೆಯಲ್ಲ ನಿಮಗೆ ವ್ಯತ್ಯಾಸ, ಎಷ್ಟು ಬೆಳ್ಳಗಾಗ್ತಾ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗ್ತಾ ಇದೆಯಲ್ಲ ನೋಡಿ. ವಸ್ತು ಏನಿತ್ತೋ ಬಟ್ಲು ಅದೇ ಥರನೇ ಆಗೋಗ್ಬಿಟ್ಟಿದೆ ಈಗ. ಈ ಲಕ್ಷ್ಮೀ ಮುಖಪದ್ಮ ನಿಮಗೆ ಮೊದಲು ತೋರಿಸಿದ್ದೆ, ಎಲ್ಲನೂ ಕಪ್ಪು ಲಿಪ್ಸ್ಟಿಕ್ಕು ಎಲ್ಲ ಹಾಕ್ಬಿಟ್ಟಿದ್ದೆ. ನೋಡಿ, ಈಗ ಎಷ್ಟೆಲ್ಲ ನೀಟಾಗಿ ಕ್ಲೀನ್ ಆಗಿಬಿಟ್ಟು ಎಷ್ಟು ಚೆನ್ನಾಗಿದೆ. ಆ ಮುಖದ ಮೇಲಿರೋ ಎಲ್ಲ ಕಪ್ಪು ಕಲೆಗಳು ಏನಿತ್ತೋ ಎಲ್ಲನೂ ಹೋಗ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ಗೊತ್ತಾಗ್ತಿದೆಯಲ್ಲ ನಿಮಗೆ ವ್ಯತ್ಯಾಸ? ನೋಡಿ ಫ್ರೆಂಡ್ಸ್, ಎಷ್ಟು ಬೆಳ್ಳಗಾಗಿದೆ ನೋಡಿ. ಈಗ ನಾನು ಬೇರೆ ನೀರು ಚೇಂಜ್ ಮಾಡಿಕೊಂಡು ಅದರಲ್ಲಿ ಒಂದು ಸಾರಿ ಅದ್ಬಿಟ್ಟು ತೆಗೆದು ನೋಡಿ ಈ ಥರ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಕೊತಾ ಇದ್ದೀನಿ ಅಷ್ಟೇ. ಎಲ್ಲನೂ ಏನೇನು ನಂದು ಬೆಳ್ಳಿ ಸಾಮಾನಿತ್ತೋ ಎಲ್ಲನೂ ಕೂಡ ನಾನು ಈ ಥರ ನೀರು ಹೋಗಲಿ ಅಂತೇಳಿ ಒಣ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ನೋಡಿ, ವ್ಯತ್ಯಾಸ ಗೊತ್ತಾಗ್ತಾ ಇದೆ. ಕಾಮಾಕ್ಷಿ ದೀಪ ಎಷ್ಟು ಕಪ್ಪಾಗಿತ್ತು ನೋಡಿ. ಇದನ್ನು ಅಷ್ಟೇ ನಾನು ಜಸ್ಟು ಒರೆಸಿಡ್ತಾ ಇದ್ದೀನಿ ಅಷ್ಟೇ.
ನೋಡಿ, ವಸ್ತು ಶಾಪಿಂದ ತೊಗೊಂಡು ಬಂದಾಗ ಯಾವ ಥರ ಇತ್ತೋ ಅದೇ ಥರನೇ ಆಗ್ತಾಯಿದೆ. ನೋಡಿ, ಎಲ್ಲನೂ ನನ್ನವೇನು ಬೆಳ್ಳಿ ಸಾಮಾನುಗಳಿತ್ತೋ ಎಲ್ಲ ವಸ್ತು ಥರನೇ ಆಗಿದೆ ನೋಡಿ ಫ್ರೆಂಡ್ಸ್. Thanks for watching.